ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತಂದರೆ ದೀಪಾವಳಿ ಹಬ್ಬ, ಬೆಳಕಿನ ಹಬ್ಬ ದೀಪಾವಳಿ ಹಬ್ಬ. ಇದು ನಾಡಿನಾದ್ಯಂತ ಆಚರಿಸ್ತಕ್ಕಂತಹ ಪವಿತ್ರವಾದಂತಹ ಹಬ್ಬ. ಬೆಳಕು ಅಂದರೆ ಕೇವಲ ಬೆಳಕಲ್ಲ, ಇದೊಂದು ದರ್ಶನ, ಅರಿವಿನೆಡೆಗೆ ಪಯಣ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬದ ಆಚರಣೆ ಸಡಗರ ಸಂಭ್ರಮದ ವಿಡಿಯೋ ನೋಡಿ ಇದಾಗಿದೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಎಲ್ಲರೂ ಕೂಡ ಎದ್ದು ಈ ದೀಪಾವಳಿ ಹಬ್ಬವನ್ನು ಪ್ರಾರಂಭ ಮಾಡ್ತೀವಿ. ಮೊದಲಿಗೆ ಲಕ್ಷ್ಮೀ ಪೂಜೆಯನ್ನು ದೀಪಾವಳಿನಲ್ಲಿ ಆಚರಿಸ್ತಕ್ಕಂಥದ್ದು ನಮ್ಮ ಪೂರ್ವಜರಿಂದನೂ ಬಂದಂತಹ ಒಂದು ಸಂಪ್ರದಾಯ ಸ್ನೇಹಿತರೆ. ಪ್ರಥಮವಾಗಿ ನಾವು ಅಮೃತ ಗಳಿಗೆಯಲ್ಲಿ ಲಕ್ಷ್ಮೀ ಕಲಶವನ್ನು ಇಟ್ಟು ನಮ್ಮ ಶ್ರೀಮತಿಯವರು ಈ ದೀಪಾವಳಿ ಹಬ್ಬವನ್ನು ಪ್ರಾರಂಭ ಮಾಡ್ತಾರೆ. ಆನಂತರ ಅಡುಗೆಗೋಸ್ಕರ, ನೈವೇದ್ಯಕ್ಕೋಸ್ಕರ ಹೋಳಿಗೆ ಹಾಗೂ ಕೋಸಂಬರಿ ಇದನ್ನೆಲ್ಲ ಮಾಡಿ ನಾವು ದೇವರಿಗೆ ನೈವೇದ್ಯವನ್ನು ಮಾಡ್ತೀವಿ. ನಂತರ ಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಮಾಡುವ ಮೂಲಕ ಈ ಹಬ್ಬವನ್ನು ಪ್ರಾರಂಭ ಮಾಡ್ತೀವಿ. ದೀಪಾವಳಿ ಹಬ್ಬ ಅಂದರೆ ಸ್ನೇಹಿತರೆ, ಪುರಾತನ ಕಾಲದಿಂದನೂ ಸಹ ಒಂದು ವಿಶೇಷವಾದ ಸ್ಥಾನವನ್ನು ಪಡೆದುಕೊಂಡು ಬಂದಿದೆ. ಶ್ರೀರಾಮನು ವನವಾಸ ಹದಿನಾಲ್ಕು ವರ್ಷ ಹನ್ನೆರಡು ವರ್ಷ ವನವಾಸವನ್ನು ಮಾಡಿ, ಮತ್ತೆ ಒಂದು ವರ್ಷ ಅಜ್ಞಾತವಾಸವನ್ನು ಮಾಡಿ, ಮತ್ತೆ ಅಯೋಧ್ಯೆಗೆ ಹಿಂತಿರುಗಿದಂತಹ ಶ್ರೀರಾಮಪ್ರಭುವನ್ನು ಸ್ವಾಗತ ಮಾಡೋದಕ್ಕೋಸ್ಕರ ಅಯೋಧ್ಯೆಯ ಜನರು ಇಡೀ ಒಂದು ಅಯೋಧ್ಯೆಗೆ ದೀಪಗಳನ್ನು ಹಚ್ಚಿ ಆ ಮಹಾಪ್ರಭುವನ್ನು, ಮಹಾಸ್ವಾಮಿಯವರನ್ನು ಸ್ವಾಗತ ಮಾಡಿದ್ರು ಸ್ನೇಹಿತರೆ. ಅದೇ ಒಂದು ಹಬ್ಬ ಈ ದೀಪಾವಳಿ ಹಬ್ಬದ ದಿನದಂದೇ, ಬಲಿಪಾಡ್ಯಮಿಯ ದಿನದಂದೇ ಆ ಶ್ರೀರಾಮಪ್ರಭುಗಳು ಮರಳಿ ಅಯೋಧ್ಯೆಗೆ ಬಂದ ದಿನ, ಪವಿತ್ರವಾದಂತಹ ದಿನ. ಅಂಧಕಾರವನ್ನು ಓಡಿಸಿ ಕತ್ತಲೆಯಿಂದ ಜ್ಞಾನದ ಬೆಳಕಿನೆಡೆಗೆ ಕೊಂಡೊಯ್ತಕ್ಕಂತಹ ಹಬ್ಬ ಈ ದೀಪಾವಳಿ ಹಬ್ಬ ಸ್ನೇಹಿತರೆ. ಮತ್ತೊಂದು ಕಥೆಯ ಪ್ರಕಾರ ಬಲಿಚಕ್ರವರ್ತಿಯನ್ನು ಸಂಹಾರ ಮಾಡಿದಂತಹ ದಿನ ಬಲಿಪಾಡ್ಯಮಿಯ ದಿನ ಸ್ನೇಹಿತರೆ. ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ, ಮನೆಯ ಮುಂದೆ ದೀಪಗಳಿಂದ ಅಲಂಕೃತವಾದಂತಹ ರಂಗವಲ್ಲಿಯನ್ನು ಹಾಕಿ ಅನಂತರ ಇಡೀ ಮನೆಯನ್ನು ಸಂಜೆ ನಾವು ಏನು ಮಾಡ್ತೀವಿ ಅಂದರೆ ದೀಪವನ್ನು ಹಚ್ಚೋದಕ್ಕೆ ಸಮಯ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಸಂಜೆ ನಾವು ಅರೇಂಜ್ ಮಾಡ್ಕೋತೀವಿ. ಬೆಳಗ್ಗೆ ಎಲ್ಲ ದೀಪಗಳನ್ನು ಹಚ್ಚೋದಿಲ್ಲ, ಬೆಳಗ್ಗೆ ಮಾತ್ರ ಪೂಜೆ ಕೆಲಸವನ್ನು ಬೆಳಗ್ಗೆ ಮುಗಿಸಿ ಸಂಜೆ ಫ್ರೀ ಮಾಡ್ಕೊಂಡು ಏನು ಮಾಡ್ತೀವಿ, ದೀಪಗಳನ್ನು ಹಚ್ಚೋದಕ್ಕೆ ಪ್ರಾರಂಭ ಮಾಡ್ತೀವಿ ಸ್ನೇಹಿತರೆ.
ಈ ದೀಪಾವಳಿ ಹಬ್ಬದಿನ ಹಬ್ಬದ ದಿನದಂದು ನಮ್ಮ ಪುಟಾಣಿ ಮಕ್ಕಳಾದಂತಹ ಕಿಶನ್ ಶಾಸ್ತ್ರಿ ಹಾಗೂ ನಮಿತಾ ಶಾಸ್ತ್ರಿ ಇಬ್ಬರೂ ಕೂಡ ಹೊಸ ಬಟ್ಟೆಗಳನ್ನು ಹಾಕ್ಕೊಳೋದೇನು ಕೇಳ್ತೀರಾ, ಹಾಗೆ ವಿಧ ವಿಧವಾದಂತಹ ಪಟಾಕಿಗಳನ್ನು ಹಾಗೂ ನಮ್ಮ ತಂದೆಯವರಾದಂತಹ ಗುರುಸಿದ್ದೇಶ್ವರ ಶಾಸ್ತ್ರಿಗಳು ಅವರೂ ಕೂಡ ಸಹ ಈ ದೀಪಗಳನ್ನು ಹಚ್ಚಿ ತಟ್ಟೆಗಳಲ್ಲಿ ಇಟ್ಟು ಅಲಂಕಾರವನ್ನು ಮಾಡಿ ಅನಂತರ ನಾವು ಈ ದೀಪಾವಳಿ ಹಬ್ಬವನ್ನು ಈ ರೀತಿಯಾಗಿ ಆಚರಿಸಿದ್ವು ಸ್ನೇಹಿತರೆ. ತುಂಬ ತುಂಬ ಚೆನ್ನಾಗಿತ್ತು. ಮತ್ತು ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ ಈ ಸಗಣಿ ಹುಂಡೆಗಳನ್ನು ಮಾಡಿಸಿ, ಸಗಣಿಗೆ ಗೋವಿನ ಸಗಣಿಗೆ ತುಂಬ ವಿಶೇಷವಾದಂಥ ಸ್ಥಾನ ಇದೆ. ಈ ಸಗಣಿಗಳನ್ನು ಹುಂಡೆ ಹುಂಡೆಯಾಗಿ ಬೆನಕಗಳನ್ನು ಮಾಡಿ ಮನೆಯ ಬಾಗಿಲಿಗೆ ಇಡ್ತೀವಿ. ಮತ್ತು ಮನೆಯ ಒಂದು ದೇವರು ಮಾಡ್ತೆ ದೇವರ ಕೋಣೆಯಲ್ಲೂ ಕೂಡ ಇಡ್ತೀವಿ, ಮತ್ತು ಅಡುಗೆ ಮನೆಯಲ್ಲಿ ಇಡ್ತೀವಿ. ಹಾಗೆ ಕೆರಕಪ್ಪ ಮತ್ತು ದೇವೀರಮ್ಮ ಅಂತಕ್ಕಂಥ ಎರಡು ದೇವತೆಗಳು ತುಂಬ ವಿಶೇಷವಾದಂಥದ್ದು. ದೇವ ದೇವಿರಮ್ಮ ದೇವತೆಯು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನೆಲೆಸಿರ್ತಕ್ಕಂಥ ದೇವಿರಮ್ಮ ದೇವತೆಯನ್ನು ಕೂಡ ನಾವು ಈ ಒಂದು ಹಬ್ಬಕ್ಕೆ ಸ್ವಾಗತವನ್ನು ಮಾಡಿ ಅವರಿಗೆ ಪೂಜೆಯನ್ನು ಸಲ್ಲಿಸ್ತೇವೆ. ಸ್ನೇಹಿತರೆ, ಈ ದೇವಿರಮ್ಮನಿಗೆ ಮೆಣಸನ್ನು ಸೂರು ಬಿಡಬೇಕು ಅಂತ ಹೇಳಿ ನಮ್ಮಮ್ಮ ಚಿಕ್ಕ ವಯಸ್ಸಿನಿಂದನೂ ಕೂಡ ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಶುಭ ದಿನ.